ಭಯಪಟ್ಟು ನಾವು ಕೆಲಸಕ್ಕೆ ಕೈ ಹಾಕ್ತಿರ್ತೀವಿ, ನಾನು ಮಾಡ್ಲಾ ಬೇಡವಾ ಅಂತೇಳಿ. ಪ್ರೇಯರ್ ಮಾಡಿದ ನೀನು ಭಯ ಪಡಬೇಡ. ನಿನ್ನ ಪ್ರೇಯರ್ ನಿನಗೋಸ್ಕರ ಕಾರ್ಯ ಮಾಡುವಂತ ದೇವರು ಸಹಾಯ ಮಾಡ್ತಾರೆ. ಆ ಪ್ರೇಯರ್ ಜೆನ್ಯೂನ್ ಆಗಿ ಜೆನ್ಯೂನ್ ಆಗಿದ್ರೆ ಗ್ರಹಿಸ್ರಿ. ಅಷ್ಟು ದಿನಮಾನಗಳಿನಲ್ಲಿ ಒಂದು ಆಶೀರ್ವಾದ ಇಲ್ಲ, ನೀನು ಮಾಡುವಂತ ಒಂದು ಪ್ರಯಾಸದ ಕೆಲಸಕ್ಕೆ ಅದಕ್ಕೆ ಪ್ರತಿಫಲವಿಲ್ಲ, ನಿನ್ನ ಜೀವಿತಕ್ಕೊಂದು ಸಮಾಧಾನವಿಲ್ಲ, ಸಂತೋಷವಿಲ್ಲ. ಸೊ ನೀನ್ ನಂಬಿ ಪ್ರೇಯರ್ ಮಾಡು. ಪ್ರೇಯರ್ ಮಾಡಿದಾದ್ಮೇಲೆ ಭಯ ಪಡಕ್ ಹೋಗ್ಬೇಡ. ನೀನು ಪ್ರಾರ್ಥನೆ ಮಾಡಿ ಆ ವಿಚಾರವನ್ನ ದೇವರಿಗೆ ಬಿಟ್ಟಿದಿ. ಇದ್ರ ಅರ್ಥ ಏನು? ನಿನ್ ಕೋರ್ಟಲ್ಲಿರುವಂತ ಬಾಲು ದೇವರಿಗೆ ನೀನು ಕಳಿಸ್ಕೊಟ್ಟಿದೀಯ, ಅಲ್ಲಿ ನಿನ್ ಉತ್ತರ ಬರ್ಬೇಕು. ಹೇಗಾದ್ರೂ ದೇವರು ಕಳಿಸ್ಕೊಡ್ತಾನೆ. ಆಮೇನ್. ಇವತ್ತು ನೆನೆಸದ ರೀತಿಯಲ್ಲಿ ದೇವ್ರನ್ನ ಉತ್ತರ ಮನೆಗೆ ಕಳಿಸ್ಕೊಡ್ತಾನೆ. ನೀನ್ ಅಂದ್ಕೊಂಡಿಲ್ಲ ಇರೋದು ಇರ್ಬೋದು. ಮನೇಲಿ ಇದ್ಕೊಂಡು ಪ್ರೇಯರ್ ಮಾಡ್ತಾ ಇದೀಯಾ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ದೇವರ ಆಶೀರ್ವಾದ ಕರ್ಕೊಂಡ್ ಬರ್ತಾರೆ, ಅದ್ಭುತ ಕರ್ಕೊಂಡ್ ಬರ್ತಾರೆ ನಿನ್ ಮನೆಗೆ. ಪ್ರೇಯರ್ ಮಾಡು, ಭಯ ಪಡಬೇಡ, ಕೆಲ್ಸಕ್ಕೆ ಕೈ ಹಾಕು, ಮುಂದೆ ಹೋಗಿ ಎಲ್ಲಾದ್ರಲ್ಲಿ ಕೂಡ ದೇವರು ಸಹಾಯ ಮಾಡ್ತಾರೆ. ಗ್ರಹಿಸಿರಿ ಪ್ರೇಯರ್. ಬೈಬಲ್ ಅಲ್ಲಿ ನಾವು ನೋಡ್ತೀವಿ, ಪೇತ್ರ ಸೆರೆಮನೆಯಲ್ಲಿದ್ದ ವಿಶ್ವಾಸಿಗಳು ಅಲ್ಲಿ ಮನೆಯಲ್ಲಿ ಇದ್ದುಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಲ್ಲಿ ದೇವರು ಪೇತ್ರನ ಸೆರೆಮನೆಯಿಂದ ಬಿಡಿಸಿಕೊಂಡು ಮನೆಗೆ ಹತ್ರ ಕರ್ಕೊಂಡ್ ಬಂದ್ರು. ಇಲ್ಲಿ ಪ್ರೇಯರು, ಅಲ್ಲಿ ಅದ್ಭುತ. ಇವ್ರು ನಂಬಿ ಪ್ರೇಯರ್, ಭಯ ಇಲ್ಲ. ನಂಬಿ ಪ್ರೇಯರ್ ಮಾಡುವಂತವ್ರಿಗೆ ಭಯ ಇರೋದಿಲ್ಲ. ಅದ್ಭುತ ನಮ್ಮನ್ನು ಹುಡ್ಕೊಂಡು ಬರ್ತದೆ. ನಂಬಿ ಪ್ರಾರ್ಥನೆ ಮಾಡುವಂತವರನ್ನ. ನಿನ್ನ ಕೆಲ್ಸಕ್ಕೋಸ್ಕರ ಪ್ರೇಯರ್ ಮಾಡ್ತಾ ಇದೀಯಾ, ನಂಬಿ ಪ್ರೇಯರ್ ಮಾಡು. ವಿದ್ಯಾಭ್ಯಾಸಕ್ಕೋಸ್ಕರ ಪ್ರೇಯರ್ ಮಾಡ್ತಾ ಇದೀಯಾ, ನಂಬಿ ಪ್ರೇಯರ್, ನೀನು ಪ್ರೇಯರ್ ಮಾಡು, ಭಯ ಪಡಬೇಡ. ಮಕ್ಕಳ ಭವಿಷ್ಯತ್ತು, ನಿನ್ನ ಕುಟುಂಬದಲ್ಲಿ ನೀವು ಯವನಸ್ಥರ ಜೀವಿತಗಳ ಕಾರ್ಯಗಳಾಗಬೇಕಾ, ನಂಬಿ ಪ್ರೇಯರ್ ಮಾಡು, ಭಯ ಪಡಕ್ ಹೋಗ್ಬೇಡ. ಏನಾಗುತ್ತೋ ಏನು, ಗ್ರಹಿಸ್ರಿ, ಈ ಯೋಚನೆ ಅನ್ಕೋಬೇಡಿ, ಏನಾಗುತ್ತೋ ಏನು. ಇದು ಸೈತಾನನ ಹಾಕುವಂತ ಒಂದು ಅಡ್ಡಿ. ಎಲ್ಲ ಆಗುತ್ತೆ, ನಂಬುವವನಿಗೆಲ್ಲ ಸಾಧ್ಯ. ಅಲ್ ಅಲ್ಲಲ್ಲಿ ಅಲ್ಪವಾದಂತ ಅನುಮಾನಗಳು ಬರ್ಬೋದು. ಅನುಮಾನ ಪದ್ರೋಗ ಬಂದಂಗೆ ಅನುಮಾನಗಳು ಬರ್ಬೋದು, ಏನಾಗುತ್ತೋ ಅಂತ. ಏನಾಗುತ್ತೆ? ಒಂದು ಅದ್ಭುತ ನಿನ್ನ ಕುಟುಂಬಕ್ಕೆ ದೇವರು ಕಳಿಸ್ಕೊಡ್ತಾರೆ. ಭಯ ಪಡಬೇಡ, ನಂಬು, ಪ್ರಾರ್ಥನೆ ಮಾಡು. ಬಾಯಿ ತೆರೆದು ನೀನು ಹೇಳ್ಬೇಕು, ನನ್ನ ದೇವರು ನನ್ನ ಪಕ್ಷವಾಗಿ ಒಳ್ಳೆಯದನ್ನೇ ಮಾಡ್ತಾನೆ. ಅದಕ್ಕೆ ಬೈಬಲ್ ಅಲ್ಲಿ ಹೇಳ್ತದೆ ನೋಡಿ, ಸೀಮೋನ್ ಪೇತ್ರ ರಾತ್ರೆಲ್ಲ ಕಷ್ಟಪಟ್ಟ, ಏನು ಸಿಕ್ಕಿಲ್ಲ. ಯೇಸು ಸ್ವಾಮಿ ಹೇಳಿದ ಮಾತಿನ ಮೇರೆಗೆ ಬಲ ಬೀಸುವಾಗ ಅಲ್ಲಿ ಪ್ಲೆಂಟಿ ಆಫ್ ಆಶೀರ್ವಾದ, ಮೀನುಗಳು ಸಿಕ್ಕುತ್ತೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ ಅಲ್ವಾ? ಅದಕ್ಕೆ ಬೈಬಲ್ ಅಲ್ಲಿ ಸ್ವಾಮಿ ತಿರ್ಗಾ ಹೇಳ್ತಾರೆ, ಸೊ ಆ ಪೇತ್ರನಿಗೆ ನೀನು ಅಂಜಬೇಡ, ಇಂದಿನಿಂದ ಮನುಷ್ಯರನ್ನ ಹಿಡಿ ಹಿಡಿಯುವಿ ನೀನು ಎಂಬುದಾಗಿ. ನೋಡಿ, ಅಲ್ಲಿ ಕೂಡ ಮೊದಲು ಭಯ, ಆಮೇಲೆ ದೇವರ ಜೊತೆ ಇದ್ದಾಗ ಎವ್ರಿಥಿಂಗ್ ವಾಸ್ ಪ್ರೊವೈಡೆಡ್, ಎಲ್ಲ ಕೊಡಲ್ಪಟ್ಟಿತ್ತು ಅಲ್ಲ. ದೇವ್ರು ನಿನ್ ಜೊತೆ ಇರುವಾಗ ಎಲ್ಲ ಕೊಡಲ್ಪಡ್ತದೆ. ಆಮೇನ್. ಆರ್ಥಿಕವಾದಂತಹ ಸಾಲಗಳು, ಪರಿಸ್ಥಿತಿಗಳಿದ್ರೆ ನಿನಗೆ ಕೊಡಲ್ಪಡ್ತದೆ. ಮನಸ್ಸಲ್ಲಿ ಸಮಾಧಾನವಿಲ್ಲದೆ ಕೊರಗುತ್ತಾ ಇದ್ರೆ ಸಮಾಧಾನ ಕೊಡಲ್ಪಡ್ತದೆ. ನೆಮ್ಮದಿ ಇಲ್ಲ, ನಿನ್ನ ಕುಟುಂಬಕ್ಕೆ ಸಂತೋಷದ ಕೊರತೆ ಇದೆ ಅಂತ ಹೇಳುವಾಗ, ಒಂದ್ ವೇಳೆ ಕ್ರಿಸ್ಮಸ್, ಈ ಕ್ರಿಸ್ಮಸ್ ಅಲ್ಲಿ ನಿಜವಾದ ಸಂತೋಷ, ನಿಜವಾದ ಸಮಾಧಾನ, ನಿಜವಾದ ರಕ್ಷಣೆ ನಿನ್ನ ಕುಟುಂಬಕ್ಕೆ ಕೊಡಲ್ಪಡ್ತದೆ. ಪಾಪದ ಭಾರದಲ್ಲಿದ್ದಂತ ನೀನು, ನಾವುಗಳು ಒಳ್ಳೆಯ ಪಾಪದ ಭಾರ ಹೇಗೆ ನೀಗುತ್ತಂತ ಚಿಂತೆಯಲ್ಲಿ ಇದ್ದುಕೊಂಡ್ಬಿಟ್ರೆ ನಿನ್ನ ಕುಟುಂಬಕ್ಕೊಂದು ರಕ್ಷಣೆ ಕೊಟ್ಟು ಯೇಸು ಸ್ವಾಮಿ ಪಾಪದಿಂದ ಬಿಡಿಸಿ ಕಾಯುವ ಅನ್ನೋದು ವಾಕ್ಯ ಹೇಳುವಾಗ ಆ ಒಂದು ಕಾಯುವಂತ ಒಂದು ಸಹಾಯ ನಿನಗೆ ಕೊಡಲ್ಪಡ್ತದೆ. ನೀನು ಹೋಗುವಾಗ ಬರುವಾಗ ದೂತರ ಸಹಾಯ ನಿನ್ನನ್ನು ಎತ್ತುಕೊಂಡು ಕಾವಲಾಗಿ ನಡೆಸಲು ಕೊಡಲ್ಪಡ್ತಾರೆ. ದೇವರು ಕೊಡ್ತಾನೆ, ದೇವರು ಎಲ್ಲವೂ ಸಹಾಯ ಮಾಡ್ತಾರೆ. ನೀನು ಭಯ ಪಡಬೇಡ, ಪ್ರಾರ್ಥನೆ ಮಾಡು. ಪ್ರಾರ್ಥನೆ ಮಾಡಿ ಭಯಪಡದೆ ನಂಬುವಂತವರು ಅದ್ಭುತ ಹೊಂದಿಕೊಳ್ತಾರೆ. ಅವ್ರು ಏನ್ ಮಾಡ್ತಾರೆ? ಅದ್ಭುತ ಹೊಂದಿಕೊಂಡು ಸುಮ್ಮನೆ ಇರೋದಿಲ್ಲ. ಆ ಅದ್ಭುತದ ಬಗ್ಗೆ ಮಾತಾಡ್ತೀವಿ. ಏಮೇ ನನ್ನ ಬಗ್ಗೆ ನನಗೆ ದೇವರೇನು ಅದ್ಭುತ ಮಾಡಿದ್ರು ಅದನ್ನ ಮಾತಾಡ್ತೀವಿ. ಎಲಿಜಬೆತ್ ಅವಳನ್ನು ಮರಿಯಳು ವಂದಿಸುವಾಗ ಆಕೆ ಗರ್ಭದಲ್ಲಿ ಆಗ್ತಾ ಇರುವಂತ ಆ ಒಂದು ಅದ್ಭುತದ ಅತಿಶಯಗಳನ್ನ ಒಬ್ರೊಬ್ರು ಹೇಳಿಕೊಳ್ತಾ ಇದ್ದಾರೆ. ಗಮನಿಸ್ರಿ, ಆ ಅದ್ಭುತ ಕಾರ್ಯಗಳು ದೇವರು ಮಾತಾಡ್ತಾರೆ. ಯಾಕೆ ಅಷ್ಟೊಂದು ಅತಿಶಯವಾದಂತ ಒಂದು ಸಂಗತಿಯಲ್ಲಿ ದೇವರು ಮಾಡುವಂಥದ್ದು? ಭಯಪಡಬೇಡ್ರಿ ಯಾವುದಕ್ಕೂ ಕೂಡ, ನಂಬಿರಿ, ಪ್ರಾರ್ಥನೆ ಮಾಡ್ರಿ. ಇವತ್ತು ವಿಶ್ವಾಸಿಯಾದಂತ ನಾವುಗಳು, ಸಹೋದರ ಸಹೋದರರೇ, ನೀವೆಲ್ಲಿದ್ದೀರಾ, ಯಾವ ಕೆಲಸ ಮಾಡ್ತಿದ್ದೀರಾ, ನೀವೇ ಯಾವ ಸ್ಥಿತಿಯಲ್ಲಿದ್ದೀರಾ? ನಿಮ್ಮ ಅಪ್ಪ ಅಮ್ಮಗೆ ಕೆಲವು ಸಾರಿ ಹೇಳದೆ ಇರ್ಬೋದು. ಅವ್ರು ಹೇಳಿದ್ರೆ ಏನ್ ಅನ್ಕೊಳ್ತಾರೋ, ಏನ್ ಭಯ ಪಡ್ತಾರೋ, ಏನ್ ಗಾಬರಿ ಆಗ್ತಾರೋ ಅಂತ ಹೇಳಿ. But I tell you, tell to your God, ನಿಮ್ ದೇವ್ರಿಗೆ ಹೇಳಿ, ನಿಮ್ ನಂಬಿದ ದೇವರಿಗೆ ಹೇಳ್ರಿ, ಆತನಿಗೆ ಸಹಾಯ ಮಾಡಲು ಇವತ್ತು ರೈಟ್ now is ready. ಆತನು ಸಿದ್ಧವಾಗಿರುವಂತ ದೇವರು ನನಗೂ ಸಹಾಯ ಮಾಡ್ತಾನೆ, ನಮಗೂ ಸಹಾಯ ಮಾಡ್ತಾನೆ, ನಮ್ಮೆಲ್ಲರಿಗೊಂದು ಅತ್ಯುತ್ತಮವಾದಂತ ಮಾರ್ಗವನ್ನು ತೆರೆಯುವಂತ ದೇವರು ಆತನೊಬ್ಬನಾಗಿದ್ದಾನೆ. ನಂಬಿ ಪ್ರೇಯರ್ ಮಾಡೋಣ. ಯಾವಾಗ್ಲೂ ಕೂಡ ಅದ್ಭುತ ದಾರಿಯಲ್ಲಿ ನಾವು ಸಾಗೋಣ. ಎಲ್ಲರೂ ಕರ್ತನ ಕರಗಳು ಒಪ್ಪಿಸಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಸ್ವಾಮಿ, ನಾವು ನಂಬಿ ಪ್ರಾರ್ಥನೆ ಮಾಡಬೇಕು, ಭಯ ಪಡಬಾರ್ದು. ಯಾವುದೇ ಕೆಲಸಗಳು, ಇವತ್ತು ವಾಕ್ಯವನ್ನು ಕೇಳಿದ್ವಿ, ಯಾವ ಕೆಲಸಗಳು ನಾವಿದ್ದಾಗ್ಲೂ ಕೂಡ ನಿಮ್ಮ ಮೇಲೆ ನಮ್ಮ ನಂಬಿಕೆ ಇರ್ಬೇಕು, ನಿರೀಕ್ಷೆ ಇರ್ಬೇಕು. ಬಲಪಡಿಸು, ಸಹಾಯ ಮಾಡು, ಅದ್ಭುತಗಳು ನಮ್ಮ ನಮ್ಮ ಜೀವಿತದಲ್ಲಿ ನಿಮ್ಮ ಚಿತ್ತ ಪ್ರಕಾರ ಕೈಗೂಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.